Hi, good morning. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ನಾನು ನೋಡಿ, ನಾವು ಊರಿಗೆ ಹೋಗ್ತಾಯಿದ್ದೀನಿ ಇವಾಗ. ಬಸ್ಸಲ್ಲಿ ಹತ್ತಿದ್ದೀನಿ, ಬಸ್ ಬಂದಿದೆ ನೋಡಿ. ನಮ್ಮ ಕಡೆ ಮೋಡ ಈ ಥರ ಕವಿದಿದೆ ನೋಡಿ. ಬಿತ್ತನೆ ಮಾಡಿದ್ದಾರೆ, ಇನ್ನೂ ಸ್ವಲ್ಪ ಜನ ಬಿತ್ತನೆ ಮಾಡಿಲ್ಲ ನೋಡಿ. ನಾನು ಆಲ್ರೆಡಿ ಸಿಟಿಗೆ ಬಂದಿದ್ದಾಯ್ತು. ಇವಾಗ ನೀವು ನೋಡಿ ಎಲ್ಲಿದ್ದೀನಿ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಈ ಊರಿಗೆ ಬಂದಿದ್ದರೆ ಯಾರು ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ, ಸಿಟಿಗೆ ಬಂದೆ ನಾನು ಇವಾಗ. ನೋಡಿ, ಬಸ್ ಹೋಗ್ತಿದೆ ಇವಾಗ ಬಸ್ ಸ್ಟ್ಯಾಂಡಿಗೆ. ನೋಡಿ, ಬಸ್ ಸ್ಟಾಪಲ್ಲಿ ಬಂದಿದ್ದೀನಿ ನಾನು ಇವಾಗ. ಬಸ್ ಯಾವುದೂ ಇಲ್ಲ, ಊರಿಗೆ ಹೋಗೋಕ್ಕೆ ವೇಟ್ ಮಾಡ್ತಾಯಿದ್ದೀನಿ ಬಸ್ ಸ್ಟಾಪಲ್ಲಿ. ನೋಡಿ, ಬಸ್ ಸ್ಟ್ಯಾಂಡ್ ಹೀಗಿದೆ ಇದು. ಯಾವ ಬಸ್ ಸ್ಟ್ಯಾಂಡ್ ಅಂತ ನೀವು ನೋಡಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ ಯಾರು. ನೋಡಿ, ಬೆಳಗ್ಗೆ ಏನೂ ತಿಂಡಿ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾನು ಹೋಟ್ಲಿಗೆ ಬಂದೆ. ನೋಡಿ, ಇಲ್ಲಿ ಇಡ್ಲಿ ಆರ್ಡ್ರ್ ಮಾಡಿದ್ದೀನಿ, ಇಡ್ಲಿ ಕೊಟ್ಟಿದ್ದಾರೆ ಪ್ಲೇಟಲ್ಲಿ. ನೋಡಿ, ಬನ್ನಿ ತಿನ್ನೋಣ ಹೇಗಿದೆ ಅಂತ. ನೋಡಿ, ಪರವಾಗಿಲ್ಲ ಸ್ವಲ್ಪ ಇಡ್ಲಿ ಅನಿವಾರ್ಯ ಅಲ್ವಾ, ಜರ್ನಿ ಮಾಡುವಾಗ ಕಟ್ಕೊಂಡು ಹೋಗೋಕ್ಕಾಗಲ್ಲ, ಹಾಗಾಗಿ ಹೋಟ್ಲಿಗೆ ಹೋಗೋ ಸಂದರ್ಭ ಬರುತ್ತೆ. ನೋಡಿ, ಅವರು ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರಂತೆ. ಇವಾಗ ಹೋದ್ರಲ್ಲ ಅವರು, ಇವಾಗ ಬಿಲ್ ಕೊಟ್ಟಿದ್ದಾರೆ, ಟೀನೂ ಕೊಟ್ಟಿದ್ದಾರೆ ನನಗೆ. ಟೀ ಕುಡಿಯೋಣ ಬನ್ನಿ ನೀವು, ನನ್ನ ಸಬ್ಸ್ಕ್ರೈ ಸಬ್ಸ್ಕ್ರೈಬರೆಲ್ಲ ತಿಂಡಿ ತಿನ್ನೋಣಂತ ಬನ್ನಿ. ಟೀ ಕುಡಿತಾ ಇದ್ದೀನಿ, ಟೀ ಚೆನ್ನಾಗಿರುತ್ತೆ ಇಲ್ಲಿ. ನೋಡಿ, ಬಸ್ ಸ್ಟ್ಯಾಂಡಲ್ಲೇ ಇದು ಹೋಟ್ಲು, ಬಸ್ ಸ್ಟ್ಯಾಂಡಲ್ಲೇ ಹೋಗಿದ್ದೀನಿ. ಬಸ್ ಯಾವುದೂ ಇದ್ದಿಲ್ಲಲ್ಲ, ಹಾಗಾಗಿ ಪಕ್ಕದಲ್ಲಿ ಹೋದರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು, ತುಂಬ ಲಾಂಗ್ ಜರ್ನಿ ಹೋಗಬೇಕಲ್ಲ, ಹಾಗಾಗಿ ನೋಡಿ ಚೇಂಜ್ ಕೊಟ್ಟಿದ್ದಾರೆ ನನಗೆ. ಬಿಲ್ ಕೊಟ್ಟೆ ನಾನು, ಚೇಂಜು ಕೊಟ್ಟಿದ್ದಾರೆ. ನೋಡಿ, ಹೋಟ್ಲ್ ಈ ಥರ ಇದೆ ಇದು ಬಸ್ ಸ್ಟ್ಯಾಂಡ್ ಒಳಗಡೆ. ನೋಡಿ, ಇಲ್ಲಿ ಎದುರುಗಡೆ ಬಸ್ಸೇ ಕಾಣ್ತಾ ಇದ್ದಾವೆ. ಈ ಥರ ಇದೆ ಇದು ಹೋಟ್ಲು, ಸಿಟಿ ಇದು. ಯಾರು ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ, ನಾನು ಬೆಂಗಳೂರು ಬಸ್ ಹತ್ತಿದ್ದೀನಿ ಇವಾಗ, ಬೆಂಗಳೂರಿಗೆ ಹೋಗಬೇಕು. ನೋಡಿ, ಬಸ್ ಹೋಗ್ತಿದೆ.
ನೋಡಿ, ನಾನು ಟಿಕೆಟ್ ತೊಗೊಂಡಿದ್ದೀನಿ, ಆದರೆ ಕಾಸು ಕೊಟ್ಟಿಲ್ಲ. ಫ್ರೀ ಟಿಕೆಟ್ ಇದು, ಆಧಾರ್ ಕಾರ್ಡಿಂದು. ನೋಡಿ, ಹೊಳೆ ಇದೆ ನಮ್ಮ ಹತ್ರ, ನಮ್ಮೂರ ಹತ್ರನೇ ಬರುತ್ತೆ ಇದು. ನೋಡಿ, ಈ ಥರ ಇದೆ ಹೊಳೆ, ಅದು ತುಂಗಭದ್ರಾ ಅದು. ನೋಡಿ, ಇವಾಗ ಇನ್ನೊಂದು ಸಿಟಿ ಬಂತು, ದಾವಣಗೆರೆ ಇದು. ಬಸ್ ಸ್ಟಾಪು ಸ್ಟಾಪ್ ಮಾಡಿದ್ದಾರೆ. ತುಂಬ ರಶ್ ಇತ್ತು ಬಸ್ಸು. ನೋಡಿ, ಇವಾಗ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು, ಊಟಕ್ಕೆ ಸ್ಟಾಪ್ ಮಾಡಿದ್ದಾರೆ. ಬಟ್ ಹೋಟ್ಲಲ್ಲಿ ಏನೂ ಚೆನ್ನಾಗಿರಲಿಲ್ಲ, ಹಾಗಾಗಿ ಏನೂ ತಿನ್ನಲಿಲ್ಲ ನಾನು. ಎರಡು ಬಾಳೆಹಣ್ಣು ತಿಂದೆ. ನೋಡಿ, ನನ್ನ ಪಕ್ಕದಲ್ಲಿ ಒಂದು ಹುಡುಗಿ ಕೂತಿದ್ದಾರೆ. ಆ ಹುಡುಗಿ ಹತ್ತಿದ್ಲು. ಪಾಪ ತಂದೆ ತಾಯಿ ಯಾರೂ ಇಲ್ವಂತೆ, ಹಾಗಾಗಿ ಸಿಟಿಗೆ ಬಂದಿದ್ದಾಳೆ ಅವಳು, ಬೆಂಗಳೂರಿಗೆ ಹೋಗ್ತಾ ಇದ್ದಾಳೆ. ನೋಡಿ, ಅವ್ರ ಅತ್ತೆ ಮನೆಗೆ ಹೋಗಿ ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಂತೆ. ನೋಡಿ ಹೇಗಿರುತ್ತೆ ಹೆಣ್ಮಕ್ಳು ಜೀವನ ಅಲ್ವಾ. ನೋಡಿ, ನಾನು ಬೆಂಗಳೂರು ಮೆಜೆಸ್ಟಿಕ್ಕಿಗೆ ಬಂದಿದ್ದಾಯಿತು. ಬನ್ನಿ ಇವಾಗ ಬಸ್ ಹತ್ತೋಣ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ. ಹೆಣ್ಮಕ್ಳ ಜೀವನ ಎಷ್ಟು ಕಷ್ಟ ಅಲ್ವಾ. ನೋಡಿ, ಇವಾಗ ಬಸ್ ಹತ್ತಿದ್ದೀನಿ ನಾನು, ಬಸ್ಸಲ್ಲಿದ್ದೀನಿ. ಫುಲ್ ಸೀಟ್ ರಶ್ ಫುಲ್ಲಾಗಿದೆ, ಸೀಟ್ ಸಿಕ್ಕಿದ್ದಿಲ್ಲ, ನಿಂತ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ಮುಂದೆ ತುಂಬ ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು. ನೋಡಿ, ಮನೆಗೆ ಹೋಗೋಕ್ಕೆ ಬಸ್ ಹತ್ತಿದ್ದೀನಿ ಇವಾಗ. ವಿಡಿಯೋ ನೋಡಿದ ಮೇಲೆ ಒಂದು ಲೈಕ್ ಕೊಡೋದು ಮರಿಬೇಡಿ ಯಾರು. ನಾನು ಬೆಳಗ್ಗೆ ಏಯ್ಟ್ ಓ ಕ್ಲಾಕ್ ಏಯ್ಟ್ ತರ್ಟಿಗೆಲ್ಲ ಮನೆ ಬಿಟ್ಟಿದ್ದೆ. ನೋಡಿ, ಇವಾಗ ಎಷ್ಟು ಗಂಟೆ ಆಗಿದೆ ಟೈಮ್ ತೋರಿಸ್ತಾ ಇದ್ದೀನಿ. ಇನ್ನೂ ಬಸ್ಸಲ್ಲೇ ಇದ್ದೀನಿ ನಾನು, ಮನೆಗೆ ಹೋಗಿಲ್ಲ. ಏಯ್ಟ್ ಸೆವೆನ್ ಫಾರ್ಟಿ ಫೈವ್ ಆಗಿದೆ ಇವಾಗ ಟೈಮ್. ಇನ್ನು ಸಾಯಂಕಾಲ ನಾನಿನ್ನೂ ಬಸ್ಸಲ್ಲೇ ಹೋಗ್ತಾಯಿದ್ದೀನಿ. ನೋಡಿ, ಮುಂದೆ ಟ್ರಾಫಿಕ್ ಸಿಗ್ನಲ್ ಬಿತ್ತು, ಹಾಗಾಗಿ ಸ್ಟಾಪ್ ಮಾಡಿದ್ದಾರೆ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೋಡಿ, ಮನೆಗೆ ಬಂದೆ, ಮುಖ ಎಲ್ಲ ತೊಳೆದ್ಬಿಟ್ಟು ನಮ್ಮ ಮನೆಯವರು ಟೀ ಮಾಡಿದರು, ಹಾಗೆ ಕೂತ್ಕೊಂಡೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಎಲ್ಲರಿಗೂ ಬಾಯ್, ಗುಡ್ ನೈಟ್.